Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸೇವೆಗಾಗಿ ಬಾಳು ಭಾರತ ಸೇವಾದಳದ ಮುಳಬಾಗಿಲು ಶಾಖೆಯ ಶಿಕ್ಷಣಾಧಿಕಾರಿಗಳ ಸಹಭಾಗಿತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಾಗಾರ ಏರ್ಪಡಿಸ್ತಕ್ಕಂಥ ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದಂಥ ನನ್ನ ಹಿತೈಷಿಗಳು ಮತ್ತು ಮಾರ್ಗದರ್ಶಕರು ಆದಂಥ ಭಾರತ್ ಸೇವಾದಳದ ಜಿಲ್ಲಾಧ್ಯಕ್ಷರಾದಂಥ ಕೆ ವಿ ಗಣೇಶಣ್ಣವರೇ, ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಸುಧಾಕರ್ ಅವರೇ, ಸಮಾಜ ಸೇವಕರು ಮತ್ತು ಶಿಕ್ಷಕರ ಒಡನಾಡಿಯಾಗಿ ನಿರಂತರ ಕೆಲಸ ಮಾಡ್ತಕ್ಕಂಥ ಮುನೇಶ್ ಅವರೇ, ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಕೆ ವಿ ಜಗನ್ನಾಥ್ ಅವರೇ, ತಾಲೂಕು ಸಮಿತಿಯ ಅಧ್ಯಕ್ಷರಾದಂಥ ಬಿ ಎಸ್ ವೇಣುಗೋಪಾಲ್ ಅವರೇ, ಉಪಾಧ್ಯಕ್ಷರಾದಂಥ ಕೆ ಬಿ ನಾಗರಾಜ್ ಅವರೇ, ಹಾಗೆ ಕಾರ್ಯದರ್ಶಿಗಳಾದಂಥ ಎಸ್ ಎನ್ ವೆಂಕಟರಾಮಯ್ಯನವರೇ, ರಾಮಾಂಜಿ ಅವರೇ, ಬಿ ಕೆ ವೆಂಕಟನಾರಾಯಣ ಅವರೇ, ಬ್ರಹ್ಮಾನಂದ ರೆಡ್ಡಿ ಅವರೇ, ರಾಜಣ್ಣವರೇ, ನಿರಂಜನ್ ಕುಮಾರ್ ಅವರೇ, ಸೋಮಶೇಖರ್ ಅವರೇ, ಕಲಾವತಿ ಅವರೇ, ಭಾರತಿ ಅವರೇ, ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಶಿಕ್ಷಕ ಶಿಕ್ಷ ಶಿಕ್ಷಕರು ಜೊತೆಯಾಗಿ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾ, ಏನು ಭಾರತ ಸೇವಾದಳ ಅದು ಸಂಸ್ಥೆ ಯಾತಕ್ಕಾಗಿದೆ, ಅದರ ಒಂದು ಧ್ಯೇಯೋದ್ದೇಶಗಳೇನು, ಅದು ನಮಗೆ ಯಾಕೆ ಅವಶ್ಯಕ ಆಗ್ತದೆ, ಅದರ ಉದ್ದೇಶಗಳು ನಮಗೇನಕ್ಕೆ ಪೂರ ಪೂರಕವಾಗ್ತದೆ ಅನ್ನೋದನ್ನ ಬಹಳ ಸವಿಸ್ತಾರವಾಗಿ ಎಲ್ಲ ಮುಖಂಡರುಗಳು ಅದ್ರ ಬಗ್ಗೆ ತಿಳಿಸಿದರೆ. ಮುಂದುವರೆದು ಅಖಂಡ ಭಾರತದ ಏಕತೆ, ಐಕ್ಯತೆ, ಅದರ ಒಂದು ಘನತೆ ಗೌರವವನ್ನು ಎತ್ತಿಡತಕ್ಕಂಥ ಒಂದು ಕೆಲಸ ನಾವು ಕೇವಲ ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವಕ್ಕೆ ಮಾತ್ರ ನಾವು ಸೀಮಿತ ಮಾಡ್ಕೊಂಡಿದ್ವಿ. ಆದರೆ ಭಾರತ ಸ್ವತಂತ್ರ ಪಡಿಬೇಕಾದ್ರೆ ಲಕ್ಷಾಂತರ ಮಂದಿಯ ತ್ಯಾಗ ಸಮರ್ಪಣೆಯಿಂದ ಸಿಕ್ತಂಥ ಒಂದು ಸ್ವತಂತ್ರನ, ಅದರ ಹೆಗ್ಗುರುತಾಗಿರ್ತಕ್ಕಂಥ ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ ಇವೆಲ್ಲನೂ ಒಳಗೊಂಡಂತೆ ಅದನ್ನ ನಾವು ಕೇವಲ ಎರಡು ಸಮಾರಂಭಕ್ಕೆ ಮಾತ್ರ ಸೀಮಿತ ಮಾಡದೆ ಪ್ರತಿನಿತ್ಯ ಪ್ರತಿ ಕ್ಷಣ ನಾವು ಭಾರತೀಯರಾಗಿ ಉಳಿದಿರುವ ಪ್ರತಿ ಕ್ಷಣವೂ ಕೂಡ ನಾವು ಅದನ್ನ ಗೌರವಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದರ ಮೂಲಕ ನಾವು ಸಂಘಟಿತರಾಗಿ ಆ ಒಂದು ಭಾರತೀಯದ ಒಂದು ಗೌರವನ ತಿಳಿದರೆ ನಮಗೆ ಸ್ವತಂತ್ರ ಯೋಧರಿಗೆ ಕೊಟ್ಟಂತ ಗೌರವ ಅಂತೇಳಿ ಅದನ್ನು ನಿರಂತರವಾಗಿ ಪಾಲನೆ ಮಾಡುವ ನಿಟ್ಟಿನಲ್ಲಿ ಭಾರತೀಯ ಸೇವಾದಳ ಹುಟ್ಕೊಂಡು ಅದರ ಮೂಲಕ ಕೇವಲ ಶಾಲೆಗಳಲ್ಲ, ಎಲ್ಲ ಸರ್ಕಾರಿ ಸಂಸ್ಥೆ, ಸರ್ಕಾರೇತರ ಸಂಸ್ಥೆ ಮತ್ತೆ ಎಲ್ಲ ವಯಸ್ಕರು ಕೂಡ ಅದನ್ನು ಆಚರಣೆ ಮಾಡಬೇಕು ನಿರಂತರವಾಗಿ ಅಂತೇಳಿ ಭಾರತ ಸೇವಾ ದಳದ ಒಂದು ಕಾರ್ಯಯೋಜನೆ ಬಹಳ ಯಶಸ್ವಿಯಾಗಿ ಪೂರೈಸ್ತಾ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶತಮಾನೋತ್ಸವದ ಹಂತದಲ್ಲಿ ನಾವಿದ್ದೀವಿ. ಈ ಒಂದು ಶತಮಾನೋತ್ಸವದಲ್ಲಿ ಏನು ಈ ಕಾರ್ಯಾಗಾರ ನಡೀತಾ ಇದೆ, ನನಗನ್ನಿಸ್ತದೆ ಜಿಲ್ಲಾ ಮಟ್ಟಕ್ಕಿಂತ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಇವತ್ತೊಂದು ಕಾರ್ಯಾಗಾರ ನಡೀತಾ ಇದೆ. ಅದಕ್ಕೆ ಕಾರಣಕರ್ತರಾದಂಥ ಕಾರ್ಯದರ್ಶಿಯಾದ ಜಗನ್ನಾಥರ ಆದಿಯಾಗಿ, ಬಿ ಎಸ್ ವೇಣುಗೋಪಾಲರ ಆದಿಯಾಗಿ ಎಲ್ಲರೂ ಕೂಡ ನಾನು ಈ ಸಮಯದಲ್ಲಿ ಅಭಿನಂದನೆ, ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಶಿಕ್ಷಕರು ತಾವು ಜೀವಂತವಾಗಿರೋವರೆಗೂ ಕೂಡ ಗುರುಗಳೇ ಆಗಿರ್ತೀರಿ. ನಿಮ್ಗೆ ನಿವೃತ್ತಿ ಅಂತಿಲ್ಲ, ನಿವೃತ್ತಿ ದೈಹಿಕವಾದ್ರೂ ಕೂಡ ಮಾನಸಿಕವಾಗಿ ಮತ್ತೆ ನಮ್ಮ ಒಂದು ಹೃದಯಪೂರ್ವಕ ಹೇಳೋದಾದ್ರೆ ತಾವುಗಳು ಜನಸಾಮಾನ್ಯ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಶಿ ಒಂದು ವಿದ್ಯಾರ್ಥಿ ಕೂಡ ತಾವು ಗುರುಗಳಾಗಿ ನಿರಂತರವಾಗಿರ್ತೀರಿ. ಏನು ಇವತ್ತು ದಿವಸ ಭಾರತೀಯ ಭಾರತ ಸೇವಾದಳದ ಒಂದು ಕಾರ್ಯಯೋಜನೆಗಳಿದಾವೆ. ಒಂದು ಭಾರತದ ಧ್ವಜನ ಹೇಗೆ ನಾವು ಆರಿಸ್ಬೇಕು, ಅದು ರಾಷ್ಟ್ರಗೀತೆನ ಯಾವ ರೀತಿ ಆಡಬೇಕು, ಮತ್ತೆ ಲಾಂಛನ ಬಗ್ಗೆ ನಾವು ಯಾವ ರೀತಿ ಗೌರವಿಸ್ಬೇಕು ಅನ್ನೋದನ್ನ ನಾವು ಈ ಸಮಯದಲ್ಲಿ ನಾವು ಈ ಕಾರ್ಯಾಗಾರದಲ್ಲಿ ತಿಳ್ಕೊಂಡು ನಮ್ಮ ಮಕ್ಕಳಿಗೆ, ಅಂದ್ರೆ ಶಾಲಾ ಮಕ್ಕಳಿಗಾಗಿರ್ಬೋದು, ಮತ್ತೆ ಮುಂದೆ ಬರ್ತಕ್ಕಂಥ ಆ ಪೀಳಿಗೆಗೆ ನಾವು ಆ ಒಂದು ವಿಚಾರಗಳನ್ನ ನಿರಂತರವಾಗಿ ವರ್ಗಾಯಿಸೋದ್ರ ಮೂಲಕ ನಾವು ಸ್ವತಂತ್ರನ ಪ್ರತಿನಿತ್ಯ ಸಂಭ್ರಮಿಸಬೇಕು. ಅದನ್ನು ಆಚರಣೆ ಮಾಡೋ ನಿಟ್ಟಿನಲ್ಲಿ ನಾವು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ತಾವುಗಳು ಶಿಕ್ಷಕರು ಏನು ನಡೆದಿದ್ರಿ, ನಿಮ್ಮಗಳ ಪಾತ್ರ, ನಿಮ್ಮಗಳ ಒಂದು ಕಾರ್ಯವೈಖರಿ ಮುಂದೆ ಭಾರತದ ಸ್ವಾತಂತ್ರ್ಯನ ಎತ್ತಿಡಿತಕ್ಕಂಥ ಅದರ ಒಂದು ಮುಂದುವರೆದ ಭಾಗವನ್ನು ಕರೆಸಿ ಗೌರವಿಸಿ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆಯ ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಭಾರತ ಮಾತೆ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.